ಹಾಯ್, ನಮಸ್ತೆ ವಿದ್ಯಾರ್ಥಿಗಳೇ. ಈಗಾಗಲೇ ಸಮಾಂತರ ಶ್ರೇಣಿಗಳು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಪರಿಕಲ್ಪನೆಗಳು ಏನು ಮತ್ತು ಆ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು ಯಾವುವು ಎಂಬುದನ್ನ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ವಿಡಿಯೋವನ್ನ ನೀವಿನ್ನೂ ನೋಡಿರ್ಲಿಲ್ಲ ಅಂದ್ರೆ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋ ಲಿಂಕ್ ಇರುತ್ತೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ಆ ವಿಡಿಯೋವನ್ನ ನೋಡ್ಬೋದು. ಇನ್ನು ಈ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಅಭ್ಯಾಸದ ಲೆಕ್ಕಗಳನ್ನ ಸಾಲ್ವ್ ಮಾಡ್ತಾ ಇದ್ದೇನೆ. ಸೊ ಅಭ್ಯಾಸ 5.1ರ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾ ಪಟ್ಟಿಯು ಸಮಾಂತರ ಶ್ರೇಣಿಯನ್ನುಂಟು ಮಾಡುತ್ತದೆ ಮತ್ತು ಏಕೆ? ಓಕೆ, ಇಲ್ಲೊಂದು ಸಂದರ್ಭ ಕೊಟ್ಟಿದ್ದಾರೆ. ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ 15 ರೂಪಾಯಿ ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ 8 ರೂಪಾಯಿರಂತೆ ಇರುತ್ತದೆ. ಅಂದ್ರೆ ಇಲ್ಲಿ ಮೊದಲನೇ ಕಿಲೋಮೀಟರ್ ಬಾಡಿಗೆ ಎಷ್ಟಂದ್ರೆ ರೂಪಾಯಿ 15. ಇನ್ನು ನೆಕ್ಸ್ಟ್ ಕಿಲೋಮೀಟರ್ಗೆ ಇದಕ್ಕಿಂತ 8 ರೂಪಾಯಿ ಜಾಸ್ತಿ, ಅಂದ್ರೆ ರೂಪಾಯಿ 15 ಪ್ಲಸ್ 8 ಅಂದ್ರೆ ಒಟ್ಟು ರೂಪಾಯಿ 23. ಹಾಗೆ ಮುಂದಿನ ಕಿಲೋಮೀಟರ್ಗೆ ಹಿಂದಿನ ಕಿಲೋಮೀಟರ್ಗಿಂತ 8 ರೂಪಾಯಿ ಜಾಸ್ತಿ ಅಂದ್ರೆ 23 ಪ್ಲಸ್ 8 ಒಟ್ಟು 31 ರೂಪಾಯಿ. ಹಾಗೆ ಅದಕ್ಕಿಂತ ಮುಂದಿನ ಕಿಲೋಮೀಟರ್ಗೆ ಎಷ್ಟು ಬಾಡಿಗೆ ಆಗುತ್ತೆ ಅಂತ ಅಂದ್ರೆ, ಸೊ ಮೂರನೇ ಕಿಲೋಮೀಟರ್ನ ಬಾಡಿಗೆಗಿಂತ 8 ರೂಪಾಯಿ ಜಾಸ್ತಿ ಅಂದ್ರೆ 31 ಪ್ಲಸ್ 8 ಒಟ್ಟು ರೂಪಾಯಿ 39. ಇಲ್ಲಿ ಗಮನಿಸ್ಬೋದು, ನಾವು ಪಡ್ಕೊಂಡಿರ್ತಕ್ಕಂಥ ಸಂಖ್ಯೆಗಳು 15, 23, 31, 39. ಈ ಸಂಖ್ಯೆಗಳು ಸಮಾಂತರ ಶ್ರೇಣಿಯನ್ನ ಉಂಟು ಮಾಡ್ತಾವ. ನೋಡೋಣ. ಸಪೋಸ್ ಇದು ಮೊದಲನೇ ಪದ ಆಗಿರ್ಲಿ 15 ಅನ್ನೋದು, 23 ಅನ್ನೋದು ಎರಡನೇ ಪದವಾಗಿರ್ಲಿ, 31 ಅನ್ನೋದು ಮೂರನೇ ಪದವಾಗಿರ್ಲಿ, 39 ಅನ್ನೋದು ನಾಲ್ಕನೇ ಪದವಾಗಿರ್ಲಿ. ಇವು ಸಮಾಂತರ ಶ್ರೇಣಿಯಲ್ಲಿ ಇದಾವ ಇಲ್ವಾ ಅನ್ನೋದನ್ನು ಎರಡು ರೀತಿಯಿಂದ ನಾವು ಪತ್ತೆ ಹಚ್ಬೋದು. ಸೊ ಸಮಾಂತರ ಶ್ರೇಣಿ ಅರ್ಥವನ್ನ ಇಲ್ಲಿ ನಾವು ನೆನಪಿಸ್ಕೊಂಡಾಗ ಮೊದಲನೇ ಪದವನ್ನ ಹೊರತುಪಡಿಸಿ, ಅಂದ್ರೆ 15ನ್ನ ಹೊರತುಪಡಿಸಿ ಮುಂದಿನ ಸಂಖ್ಯೆಗಳು 23, 31, 39ಗಳು ಹೇಗ್ ಬರ್ತಾವ ಅಂತಂದ್ರೆ ಪ್ರತಿ ಹಿಂದಿನ ಸಂಖ್ಯೆಗೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಕೂಡಿಸಿದಾಗ 23ರ ಹಿಂದಿನ ಸಂಖ್ಯೆ 15, ಇದಕ್ಕೆ 8ನ್ನ ಕೂಡಿಸಿದಾಗ ನಮ್ಗೆ 23 ಬರ್ತಾ ಇದೆ. 23ಕ್ಕೆ 8ನ್ನ ಕೂಡಿಸಿದಾಗ ನಮಗೆ ಮುಂದಿನ ಸಂಖ್ಯೆ 31 ಬರ್ತಾ ಇದೆ. ಹಾಗೆ 31ಕ್ಕೆ 8ನ್ನ ಕೂಡಿಸಿದಾಗ ಅದರ ಮುಂದಿನ ಸಂಖ್ಯೆ 39 ಬರ್ತಾ ಇದೆ. ಹೀಗೆ ಎಲ್ಲ ಮುಂದಿನ ಸಂಖ್ಯೆಗಳು ಬರ್ತಾ ಹೋಗ್ತವೆ. ಸೊ ಮೊದಲ ಸಂಖ್ಯೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಸಂಖ್ಯೆಗಳು ಹೇಗೆ ಪಡ್ಕೋತಿದೀವಿ ಅಂದ್ರೆ, ಹಿಂದಿನ ಸಂಖ್ಯೆಗೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಕೂಡಿಸುವುದರ ಮೂಲಕ ಮುಂದಿನ ಸಂಖ್ಯೆಗಳನ್ನ ಪಡಿತಾ ಹೋದ್ರೆ ಅಲ್ಲಿರ್ತಕ್ಕಂಥ ಸಂಖ್ಯಾ ಪಟ್ಟಿಗಳು ಸಮಾಂತರ ಶ್ರೇಣಿಯನ್ನ ಉಂಟು ಮಾಡ್ತಾವೆ. ಸೊ ಹಾಗಾಗಿ ಇದು ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂತ ಒಂದು ಸಂದರ್ಭ ಹೌದು. ಇದನ್ನ ಇನ್ನೊಂದು ರೀತಿಯಿಂದ ನೋಡ್ಬೋದು ನಾವು. ಸೊ ಎರಡನೇ ಪದದಲ್ಲಿ ಮೊದಲನೇ ಪದ, ಮೂರನೇ ಪದದಲ್ಲಿ ಎರಡನೇ ಪದ, ನಾಲ್ಕನೇ ಪದದಲ್ಲಿ ಮೂರನೇ ಪದ, ಅಂದ್ರೆ ಮುಂದಿನ ಪದದಲ್ಲಿ ಹಿಂದಿನ ಪದವನ್ನ ಕಳೆದಾಗ ಬರ್ತಕ್ಕಂಥ ಬೆಲೆ ಎಲ್ಲಾ ಸಂದರ್ಭದಲ್ಲೂ ಒಂದೇ ಆದಾಗ, ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದ್ದಾಗನೂ ಆ ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿ ಇರ್ತವೆ ಅಂತ ಹೇಳ್ಬೋದು. ಹೇಗೆ ಅಂದ್ರೆ ಡಿ is equals to ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎರಡನೇ ಪದ ಮೈನಸ್ ಮೊದಲನೇ ಪದ. ಸೊ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಎರಡನೇ ಪದ 23, ಮೊದಲನೇ ಪದ 15, 23ರಲ್ಲಿ 15 ಹೋದ್ರೆ 8. ಹಾಗೆ ಮೂರನೇ ಪದದಲ್ಲಿ ಎರಡನೇ ಪದವನ್ನ ಕಳೆದಾಗ ಅಂದ್ರೆ 31ರಲ್ಲಿ 23ನ್ನ ಕಳೆದಾಗಲೂ ನಮ್ಗೆ 8 ಬರುತ್ತೆ. ಹಾಗೆ ನಾಲ್ಕನೇ ಪದದಲ್ಲಿ ಮೂರನೇ ಪದವನ್ನ ಕಳೆದಾಗಲೂ ಅಂದ್ರೆ 39ರಲ್ಲಿ 31ನ್ನು ಕಳೆದಾಗ ನಮ್ಗೆ ಬರ್ತಕ್ಕಂಥ ಬೆಲೆ 8. ಸೊ ಇಲ್ಲಿ ಎಲ್ಲಾ ಸಂದರ್ಭದಲ್ಲೂ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ, ಅಂದ್ರೆ ಕಾಮನ್ ಡಿಫರೆನ್ಸ್ ಡಿ 8 ಆಗಿದೆ. ಸೊ ಹಾಗಾಗಿ ಈ ಒಂದು ಸಂದರ್ಭ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿದ್ದು ಹೌದು, ಯಾಕಂದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಎಲ್ಲಾ ಸಂದರ್ಭದಲ್ಲೂ ಒಂದು ಬರ್ತಾ ಇದೆ.
ಎರಡನೇ ಪ್ರಶ್ನೆ, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ 1/4ರಷ್ಟು ಅನಿಲವನ್ನ ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣ. ಉಳಿಯುವ ಅನಿಲದ ಪ್ರಮಾಣವನ್ನ ಸಮಾಂತರ ಶ್ರೇಣಿಯಲ್ಲಿ ಇರುತ್ತಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡಬೇಕು. ಓಕೆ, ಒಂದು ಸಿಲಿಂಡರ್ ತಗೊಳ್ಳೋಣ. ಇವಾಗ ಆ ಸಿಲಿಂಡರ್ನಲ್ಲಿರ್ತಕ್ಕಂಥ ಅನಿಲದ ಪ್ರಮಾಣ ಎಕ್ಸ್ ಆಗಿರ್ಲಿ ಅಂತ ಹೇಳಿ ಅನ್ಕೊಳ್ಳೋಣ. ಇದೊಂದು ಸಿಲಿಂಡರ್ ಆಗಿರ್ಲಿ, ಈ ಸಿಲಿಂಡರ್ನಲ್ಲಿ ಈ ಸದ್ಯಕ್ಕೆ ಇದರಲ್ಲಿರ್ತಕ್ಕಂಥ ಅನಿಲದ ಪ್ರಮಾಣ ಎಕ್ಸ್ ಆಗಿರ್ಲಿ. ಸೊ ಇದರಲ್ಲಿರುವ ಅನಿಲದ 1/4ರಷ್ಟು ಅನಿಲವನ್ನ ಹೊರತೆಗೆದಾಗ ಸೊ ಎಷ್ಟು ಪ್ರಮಾಣದಲ್ಲಿ ಅನಿಲವನ್ನ ಹೊರ ತೆಗೆದಂಗಾಗತ್ತೆ. ಸೊ ಎಕ್ಸ್ ನ 1/4ರಷ್ಟು, ಅಂದ್ರೆ ಎಕ್ಸ್ ಬೈ 4ರಷ್ಟು ಅನಿಲವನ್ನ ನಾವು ಇದರಿಂದ ಹೊರಗಡೆ ಹಾಕಿದಾಗ, ಸೊ ಎರಡನೇ ಸಲಿ ಉಳಿತಕ್ಕಂತ ಅನಿಲದ ಪ್ರಮಾಣ ಸಿಲಿಂಡರ್ ಒಳಗ ಎಷ್ಟು ಅನ್ನೋದನ್ನ ಹೆಂಗ್ ಕಂಡುಹಿಡ್ತೀವಿ? ಮೊದಲನೇ ಸಲ ಎಕ್ಸ್ ಇತ್ತು, ಅದರಿಂದ ಹೊರತೆಗೆದ ಅನಿಲದ ಪ್ರಮಾಣ ಎಕ್ಸ್ ಬೈ 4. ಸೊ ಇವಾಗ ಇದನ್ನ ಸಿಂಪ್ಲಿಫೈ ಮಾಡಿದಾಗ ನಮಗೆ ಬರ್ತಕ್ಕಂಥ ವ್ಯಾಲ್ಯೂ ಏನಾಗಿದೆ? ಸೊ ಇಲ್ಲಿ LCM 4 ಆಯ್ತು, ಒಂದ ನಾಲ್ಕಲೆ ನಾಲ್ಕ ಒಂದ್ಲೆ, ಸೊ 4x minus X ಆಯ್ತು. 4x ಅಲ್ಲಿ 1x ನ ಕಳೆದಾಗ ಬರ್ತಕ್ಕಂಥದ್ದು 3x by 4. ಅಂದ್ರೆ ಸಿಲಿಂಡರ್ನಲ್ಲಿ ಉಳಿತಕ್ಕಂಥ ಪ್ರಮಾಣ, ಅನಿಲದ ಪ್ರಮಾಣ 3x by 4. ಇವಾಗ ಇದರಲ್ಲಿರುವ ಅನಿಲ ಪ್ರಮಾಣದ ಮತ್ತೆ 1/4ರಷ್ಟು ಅನಿಲದ ಪ್ರಮಾಣವನ್ನ ಹೊರಗಡೆ ತೆಗೆದಾಗ, ಅಂದ್ರೆ 3x by 4ರ 1/4ರಷ್ಟು ಅನಿಲವನ್ನ ಹೊರ ತೆಗೆದ್ರೆ ಅಂದ್ರೆ ಎಷ್ಟು ಹೊರಗಡೆ ತೆಗೆದಂಗಾಗುತ್ತೆ? 3x into 1, 3x divided by 4 ನಾಲ್ಕನೇ 16. ಓಕೆ, ಸರಿ. ಇಷ್ಟು ಪ್ರಮಾಣದಷ್ಟು ಅನಿಲವನ್ನ ಹೊರಗೆ ತೆಗೆದಾಗ ಉಳಿತಕ್ಕಂಥ ಅನಿಲದ ಪ್ರಮಾಣ ಎಷ್ಟು ಆ ಸಿಲಿಂಡರ್ನಲ್ಲಿ ಎಷ್ಟಾಗಿರುತ್ತೆ ಅಂದ್ರೆ 3x by 4ರಲ್ಲಿ ಮೈನಸ್ 3x by 16ನ್ನ ಕಳಿಬೇಕು. ಏನಾಗುತ್ತೆ ಇಲ್ಲಿ? LCM ಎಷ್ಟಾಯ್ತು? 16 ಆಗುತ್ತೆ. ಸೊ ನಾಲ್ಕ ನಾಲ್ಕಲೆ 16 ಒಂದ್ಲೆ, 3x into 4, 3x into 4 ಎಷ್ಟಾಯ್ತು? 12x minus 3x into 1 ಎಷ್ಟಾಯ್ತು? ಮೈನಸ್ 3x. So ಇದನ್ನ ಸಿಂಪ್ಲಿಫೈ ಮಾಡಿದಾಗ 12x ಅಲ್ಲಿ 3x ನ ಕಳೆದಾಗ ನಮಗೆ ಸಿಗ್ತಕ್ಕಂಥ ಬೆಲೆ 9x divided by 16. ಸಿಲಿಂಡರ್ನಲ್ಲಿ ಉಳಿತಕ್ಕಂಥ ಅನಿಲದ ಪ್ರಮಾಣ 9x divided by 16. Okay, X ರಷ್ಟು ಅನಿಲದ ಪ್ರಮಾಣ ಇತ್ತು. ಸೊ ಮೊದಲನೇ ಸಲ ನಾವು 1/4ರಷ್ಟು ಅನಿಲದ ಪ್ರಮಾಣವನ್ನ ಹೊರ ತೆಗೆದಾಗ ಎಷ್ಟು ಉಳಿತು? 3x by 4. ಅದರಲ್ಲಿ 1/4ರಷ್ಟು ಅನಿಲದ ಪ್ರಮಾಣ ವ್ಯಾಕ್ಯೂಮ್ ಪಂಪ್ ಹೊರಗಡೆ ತೆಗಿತಂದ್ರೆ ಉಳಿತಕ್ಕಂಥ ಅನಿಲದ ಪ್ರಮಾಣ 9x by 16. So ಈ ರೀತಿಯಾಗಿ ನಮಗೆ ನಂಬರ್ಗಳು ಸಿಗ್ತಾ ಹೋಗುತ್ತವೆ. ಹಾಗಾದ್ರೆ ಈ ನಂಬರ್ಗಳು ಸಮಾಂತರ ಶ್ರೇಣಿಯಲ್ಲಿ ಇವೆಯಾ? ನೋಡೋಣ.
ಇದು ಮೊದಲನೇ ಪದ ಆಗಿರ್ಲಿ, ಇದು ಎರಡನೇ ಪದ ಆಗಿರ್ಲಿ, ಇದು ಮೂರನೇ ಪದ ಆಗಿರ್ಲಿ. ಈ ಮೂರು ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ರೆ ಸಾಮಾನ್ಯ ವ್ಯತ್ಯಾಸ ಯಾವಾಗ್ಲೂ ಏನಾಗಿರುತ್ತೆ? ಎಲ್ಲಾ ಸಂದರ್ಭದಲ್ಲೂ ಒಂದೇ ಆಗಿರುತ್ತೆ. ಅಂದ್ರೆ A2 ಅಲ್ಲಿ A1 ನ ಕಳೆದಾಗ, A3 ಅಲ್ಲಿ A2 ನ ಕಳೆದಾಗ ಒಂದೇ ಆಗಿರುತ್ತಾ ಇಲ್ವಾ? ಟೆಸ್ಟ್ ಮಾಡೋಣ. ಮೊದಲನೇದಾಗಿ ಎರಡನೇ ಪದದಲ್ಲಿ ಒಂದನೇ ಪದ, ಎರಡನೇ ಪದ 3x/4, ಮೊದಲನೇ ಪದ x. ಕಳೆದಾಗ ಏನಾಗ್ತಿದೆ? ಇಲ್ಲಿ ಏನಿಲ್ಲ ಅಂದ್ರೂ ಒಂದಿರುತ್ತೆ. ಸೊ LCM 4 ಆಯ್ತು, ನಾಲ್ಕ ಒಂದ್ಲೆ ಒಂದ ನಾಲ್ಕಲೆ 3x minus 4x. ಇಲ್ಲಿ ನಮಗೆ ಸಿಗ್ತಕ್ಕಂಥ ಬೆಲೆ 3x ಅಲ್ಲಿ 4x ನ ಕಳೆದಾಗ ಮೈನಸ್ x/4 ಆಯ್ತು ಎರಡನೇ ಪದದಲ್ಲಿ ಒಂದನೇ ಪದ ಕಳೆದಾಗ. ಸೊ ಇವಾಗ ಮೂರನೇ ಪದದಲ್ಲಿ ಎರಡನೇ ಪದವನ್ನ ಕಳೆದಾಗ ಏನ್ ಬರುತ್ತೆ ವ್ಯಾಲ್ಯೂ? ಮೂರನೇ ಪದ ಏನಿದೆ? 9x/16, ಎರಡನೇ ಪದ 3x/4. So ಕಳೆದ್ರೆ ಏನ್ ಸಿಗುತ್ತೆ? ಸೊ ನೋಡೋಣ. LCM 16 ಆಯ್ತು, 16 ಒಂದ್ಲೆ ನಾಲ್ಕ, ನಾಲ್ಕಲೆ 16, 9x into 1 9x ಆಯ್ತು, ಮೈನಸ್ 3x into 4 ಎಷ್ಟಾಯ್ತು? 12x. So 9x ಅಲ್ಲಿ 12x ನ ಕಳೆದಾಗ ನಮಗೆ ಸಿಗ್ತಕ್ಕಂಥ ಬೆಲೆ ಮೈನಸ್ 3x divided by 16. ಇಲ್ಲಿ ಸಾಮಾನ್ಯ ವ್ಯತ್ಯಾಸ A2 ಅಲ್ಲಿ A1 ನ ಕಳೆದಾಗ ಮೈನಸ್ x/4 ಬಂತು. ಮೂರನೇ ಪದದಲ್ಲಿ ಎರಡನೇ ಪದವನ್ನ ಕಳೆದಾಗ ಮೈನಸ್ 3x/16 ಬಂತು. ಸಾಮಾನ್ಯ ವ್ಯತ್ಯಾಸ ಸಮನಾಗಿಲ್ಲ. ಸೊ ಹಾಗಾಗಿ ಈ ಸಂದರ್ಭವು ಸಮಾಂತರ ಶ್ರೇಣಿಯನ್ನ ಉಂಟು ಮಾಡೋಂಗಿಲ್ಲ, ಯಾಕಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರುವುದಿಲ್ಲ. ಮೂರನೇ ಪ್ರಶ್ನೆ, ಬಾವಿಯನ್ನ ತೋಡುವಾಗ ಮೊದಲ ಮೀಟರ್ಗೆ ರೂಪಾಯಿ 150, ನಂತರದ ಪ್ರತಿ ಮೀಟರ್ಗೆ ರೂಪಾಯಿ 50ರಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು ಸಮಾಂತರ ಶ್ರೇಣಿಯನ್ನ ಉಂಟು ಮಾಡ್ತಾವ ನೋಡಿ. ಮೊದಲನೇ ಮೀಟರ್ಗೆ 150 ರೂಪಾಯಿ, ಎರಡನೇ ಮೀಟರ್ಗೆ ಅಂದ್ರೆ ಅಲ್ಲಿಂದ ನೆಕ್ಸ್ಟ್ ಹೋದಂಗೆಲ್ಲ 50 ರೂಪಾಯಿ ಜಾಸ್ತಿ ಆಗ್ತಾ ಹೋಗಿದೆ. ಅಂದ್ರೆ ಎರಡನೇ ಸಲ ಅಲ್ಲಿಂದ ಕೆಳಗಡೆ ಹೋದಂತೆಲ್ಲ
ಮೂರನೇ ಪ್ರಶ್ನೆ, ಬಾವಿಯನ್ನ ತೋಡುವಾಗ ಮೊದಲ ಮೀಟರ್ಗೆ ರು 150, ನಂತರದ ಪ್ರತಿ ಮೀಟರ್ಗೆ ರೂಪಾಯಿ 50ರಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಅಂದ್ರೆ ಮೊದಲ ಮೀಟರ್ಗೆ ರೂಪಾಯಿ 150, ನಂತರದ ಪ್ರತಿ ಮೀಟರ್ಗೆ 50 ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ 150, 200, 250, ಈ ರೀತಿ ಬೆಲೆ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಹಾಗಾದ್ರೆ ಇಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು ಸಮಾಂತರ ಶ್ರೇಣಿಯನ್ನ ಉಂಟು ಮಾಡ್ತಾವ ನೋಡೋಣ. ಇದು ಮೊದಲನೇ ಪದ A1, ಇದು ಎರಡನೇ ಪದವಾಗಿರ್ಲಿ, ಇದು ಮೂರನೇ ಪದವಾಗಿರ್ಲಿ, ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆಯಾ ನೋಡೋಣ. So D is equals to A2 minus A1. A2 ಏನಿದೆ ಇಲ್ಲೇ 200, A1 150. ಇಲ್ಲಿ ಬರ್ತಕ್ಕಂಥ ವ್ಯಾಲ್ಯೂ 50. ಸೊ ಡಿ ಬೆಲೆ 50 ಬಂತು. ಹಾಗೆ A3 minus A2, ಮೂರನೇ ಪದದಲ್ಲಿ ಎರಡನೇ ಪದವನ್ನ ಕಳೆದು ನೋಡೋಣ. 250 ಮೈನಸ್ 200, 250ರಲ್ಲಿ 200ನ ಕಳೆದಾಗ್ಲೂ ನಮಗೆ ಬರ್ತಕ್ಕಂಥ ಬೆಲೆ 50. ಸೊ ಎಲ್ಲಾ ಸಂದರ್ಭದಲ್ಲೂ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರೋದನ್ನ ನಾವು ಕಾಣ್ತಾ ಇದೀವಿ. ಸೊ ಹಾಗಾಗಿ ಈ ಸಂದರ್ಭ ಸಮಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತೆ, ಯಾಕಂದ್ರೆ ಸಾಮಾನ್ಯ ವ್ಯತ್ಯಾಸ ಎಲ್ಲರಲ್ಲೂ ಒಂದೇ ಆಗಿದೆ. ನಾಲ್ಕನೇ ಪ್ರಶ್ನೆ, ಆರಂಭಿಕ ಠೇವಣಿ ರು 10,000ಕ್ಕೆ 8% ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಸಮಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತಾ ಅಂತ ಹೇಳಿ. ಆರಂಭಿಕ ಠೇವಣಿ 10,000 ಇದೆ, 8% ಚಕ್ರಬಡ್ಡಿಯಂತೆ ಒಂದು ವರ್ಷದ ನಂತರ ಠೇವಣಿ ಎಷ್ಟಾಗುತ್ತೆ, 2 ವರ್ಷ ನಂತರ ಆ ಠೇವಣಿ ಎಷ್ಟಾಗುತ್ತೆ ಅನ್ನೋದನ್ನ ನಾವು ಈ ಒಂದು ಫಾರ್ಮುಲಾ, ಈ ಒಂದು ಸೂತ್ರವನ್ನ ಬಳಸ್ಕೊಂಡು ಕಂಡುಹಿಡಿಬಹುದು. So A is equals to P into bracket 1 plus R divided by 100 whole power T. P ಅಂದ್ರೆ ಮೂಲ ಠೇವಣಿ, 1 ಪ್ಲಸ್ R ಅಂದ್ರೆ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್, T ಅಂದ್ರೆ ಟೈಮ್, ಎಷ್ಟು ವರ್ಷ ಅಂತ ಹೇಳಿ. ಓಕೆ, ಸೊ ಮೊದಲನೇ ವರ್ಷದ ನಂತರ ಸೊ ಟಿ ಬೆಲೆಯನ್ನ 1 ಅಂತ ಹಾಕಿ ಇಲ್ಲಿ ಮೊತ್ತವನ್ನ ನಾವು ಕಂಡುಹಿಡಿದು ಒಂದು ವರ್ಷದ ನಂತರ ಚಕ್ರಬಡ್ಡಿ ಮತ್ತು ಮೂಲ ಠೇವಣಿ ಸೇರಿ ಅಮೌಂಟ್ ಎಷ್ಟಾಗುತ್ತೆ ಅಂತ ನಾವು ಕಂಡುಹಿಡಿದಾಗ ಸಿಗ್ತಕ್ಕಂಥ ಬೆಲೆ ಎಷ್ಟಾಗಿರುತ್ತೆ? 10,800, ಸಾರಿ 10,800. ಹಾಗೆ ಈ ಬೆಲೆಯನ್ನ ಹಾಕೆಂದ್ರೆ 2 ವರ್ಷಕ್ಕೆ ಚಕ್ರಬಡ್ಡಿ ಮತ್ತು ಠೇವಣಿ ಸೇರಿ ಎಷ್ಟಾಗುತ್ತೆ ಅಂತ ನೋಡಿದಾಗ ನಮಗೆ ಸಿಗ್ತಕ್ಕಂಥ ಬೆಲೆ 11,664. ಈ ಫಾರ್ಮುಲಾವನ್ನು ಬಳಸಿ ನೀವು ಈ ಬೆಲೆಗಳನ್ನು ಕಂಡುಹಿಡ್ಕೋಬಹುದು. ಓಕೆ, ಇಲ್ಲಿ ಪ್ರತಿ ವರ್ಷ ಆಗ್ತಕ್ಕಂಥ ಮೊತ್ತ, ಸೊ ಆರಂಭಿಕ ಠೇವಣಿ 10,000 ಇತ್ತು. ಒಂದು ವರ್ಷದ ನಂತರ ಚಕ್ರಬಡ್ಡಿ ಮತ್ತು ಠೇವಣಿ ಸೇರಿ 10,800 ಆಯ್ತು. 2 ವರ್ಷದ ನಂತರ 11,664 ಆಯ್ತು. ಹೀಗೆ ಪ್ರತಿ ವರ್ಷ ನಮಗೆ ಈ ರೀತಿಯಾದ ಬೆಲೆಗಳು ಸಿಗ್ತಾ ಹೋಗ್ತವೆ. ಹಾಗಾದ್ರೆ ಈ ಬೆಲೆಗಳು, ಈ ಸಂಖ್ಯೆಗಳು ಸಮಾಂತರ ಶ್ರೇಣಿಯನ್ನ ಉಂಟು ಮಾಡ್ತಾವ ನೋಡಿದಾಗ ಇದು ಮೊದಲನೇ ಪದ ಆಗಿರ್ಲಿ, ಇದು ಎರಡನೇ ಪದವಾಗಿರ್ಲಿ, ಈ ಬೆಲೆ ಮೂರನೇ ಪದವಾಗಿರ್ಲಿ. ಸೊ ಸಾಮಾನ್ಯ ವ್ಯತ್ಯಾಸ ಸಮ ಇರುತ್ತಾ ಇಲ್ಲ ಅಂತ ಹೇಳಿ ನೋಡೋಣ. ಸಾಮಾನ್ಯ ವ್ಯತ್ಯಾಸ D is equals to A2 minus A1, ಅಂದ್ರೆ A2 ಅಲ್ಲಿ A1 ಅನ್ನ ಕಳೆದಾಗ ಅಂದ್ರೆ 10,800ರಲ್ಲಿ 10,000ವನ್ನ ಕಳೆದಾಗ ಸಿಗ್ತಕ್ಕಂಥ ಬೆಲೆ 800. ಹಾಗೆ A3 ಅಲ್ಲಿ A2 ಅನ್ನ ಕಳೆದಾಗ, ಮೂರನೇ ಪದದಲ್ಲಿ ಎರಡನೇ ಪದವನ್ನು ಕಳೆದಾಗ, ಸೊ ಮೂರನೇ ಪದ 11,664 ಇದೆ, ಮೈನಸ್ ಎರಡನೇ ಪದ 10,800. ಸೊ ಈ ಬೆಲೆಯನ್ನ ಕಳೆದಾಗ ನಮಗೆ ಏನ್ ಸಿಗುತ್ತೆ? ಕರೆಕ್ಟ್ ಆಗಿ ನಾವು ಅಬ್ಸರ್ವ್ ಮಾಡಿದಾಗ ಇಲ್ಲಿ 864 ಅಂತ ಹೇಳಿ ಬೆಲೆ ಸಿಗುತ್ತೆ. ಹಾಗಾದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ A2 ಅಲ್ಲಿ A1 ನ ಕಳೆದಾಗ 800 ಆಯ್ತು, A3 ಅಲ್ಲಿ A2 ನ ಕಳೆದಾಗ 864 ಆಯ್ತು. ಸೊ ಇದು ಸಮ ಇಲ್ಲ, ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿಯಾಗಿಲ್ಲ. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥ ಬೆಲೆಗಳು ಯಾವುದೇ ರೀತಿಯ ಸಮಾಂತರ ಶ್ರೇಣಿಯನ್ನ ಉಂಟು ಮಾಡಂಗಿಲ್ಲ, ಯಾಕಂದ್ರೆ ಸಾಮಾನ್ಯ ವ್ಯತ್ಯಾಸ ಬೇರೆ ಬೇರೆ ಆಗಿದೆ.